Hello friends, welcome back to my channel Lekha Priya's Multi purpose channel. ಇತ್ತೀಚೆಗೆ ಸ್ವಲ್ಪ ಡ್ಯಾಡಿ ಹೋದಾಗಲಿಂದ ಯಾವುದೋ ಒಂದು ಮೈಂಡ್ ಸೆಟ್ ಜಸ್ಟ್ ಡಿಪ್ರೆಷನ್ಗೊಳಗಾಗಿ, whatever it may be, health issues ಆಗಿ ಅಥವಾ ಫ್ಯಾಮಿಲಿ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿ, ಡ್ಯಾಡಿ ಹೋದರು, ಫ್ಯಾಮಿಲಿ ಸ್ವಲ್ಪ whatever it may be, so weight gain ಆಗಿತ್ತು, ಓಕೆನಾ? ಸೊ ಏನು ಮಾಡಬೇಕು? ಈ ರೀತಿ ಆದರೆ ಲೈಫ್ ತುಂಬ ಕಷ್ಟ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಈಗ 30s ಅಂದರೆ ಈಗೇನು ಪುಟ್ ಪುಟ್ ಮಕ್ಳಿಗೂ ಕೂಡ ತುಂಬ ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ. They are facing heart issues, heart problem, diabetic and BP ಎಲ್ಲ ಫೇಸ್ ಮಾಡ್ತಾ ಇದ್ದಾರೆ ಪುಟ್ ಪುಟ್ ಮಕ್ಕಳು ಕೂಡ. But what about adults ಅಲ್ವಾ? ಸೊ ಈ ರೀತಿ ನನ್ನನ್ನು ನಾನು ಯಾವುದೋ ಮೆಂಟಲಿ ನನ್ನ ಆ ಒಂದು ಲೈನಿಗೆ ಹೋಗ್ಬಿಟ್ರೆ what about my physical health ಅಂತ ಯೋಚನೆ ಬಂತು. ಏನು ಮಾಡಬೇಕು? ಎಲ್ಲ ಬಿಟ್ಟು ಹಾಕಿ ಫಿಸಿಕಲಿ ಮೆಂಟಲಿ ಏನೇ ಇಶ್ಯೂಸ್ ಇದ್ದರೂ ಎಲ್ಲ ಅದನ್ನ ದಾಟಿ ಹೊರಗಡೆ ಬರಬೇಕು ಅಂತ ನಾನೇನು ಯೋಚನೆ ಮಾಡಿದೆ, ಈಗ ನಾನು ಡಯಟಿಷಿಯನ್ ಇಟ್ಕೊಳ್ಳೋಕ್ಕೆ ನಾವೇನು ಸೆಲೆಬ್ರಿಟೀಸ್ ಅಲ್ಲ, we can't afford ಆ ಡಯಟಿಷಿಯನ್ಸ್ ಕೇಳುವಂಥ ನ್ಯೂಟ್ರಿಷನಿಸ್ಟ್ಸ್ ಆಗಿರ್ಬೋದು, ಡಯಟಿಷಿಯನ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ಹೋಗಿ ಅದನ್ನೆಲ್ಲ ಅಫೋರ್ಡ್ ಮಾಡೋಕ್ಕೆ ನಾವು ಸೆಲೆಬ್ರಿಟೀಸ್ ಅಲ್ವಾ ಅಲ್ವಾ? ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ. ಸೊ ಅಂಥ ಒಂದು ಲೆವೆಲ್ಗೆ ಹೋಗ್ಲಾರ್ದಂಗೆ ನಾನು ಮನೇಲಿಯೇ ಎಸ್ ಚಿಕ್ಕ ಪುಟ್ಟ ವಾಕ್ ಮಾಡಬೇಕು ಆ್ಯಂಡ್ ಸ್ವಲ್ಪ ಮನೆಯಲ್ಲೇ ಫಿಸಿಕಲ್ ಎಕ್ಸಸೈಸಸ್ ಮಾಡಬೇಕು ಆ್ಯಂಡ್ ರೈಸ್ ಐಟಮ್ ಕಡಿಮೆ ಮಾಡಬೇಕು. ಜಂಕ್ ಫುಡ್ಸ್ ಅಂತೂ ನಾವು ತಿನ್ನೋದೇ ಇಲ್ಲ, ಫ್ರೈಡ್ ಐಟಮ್ಸ್ ಅಂತೂ ತಿನ್ನೋದೇ ಇಲ್ಲ, ಸ್ವೀಟ್ಸ್ ಅಂತೂ I hate sweets, sweets ಅಂತೂ ನಾವು ತಿನ್ನೋದೇ ಇಲ್ಲ. ಅದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಗೊತ್ತು. ಸ್ವಲ್ಪ ನನಗೆ ಸ್ಪೈಸಿ ಇಷ್ಟ, ಅದಂತೂ ಎಲ್ಲರಿಗೂ ಗೊತ್ತು. ಸೊ ಇದ್ರ ಜೊತೆಯಲ್ಲಿ ಒಂದು ಆ್ಯಡೆಡ್ ಇಂಗ್ರೀಡಿಯೆಂಟ್ ಅಂತೂ ಇರಲೇಬೇಕು ವೆಯ್ಟ್ ಲಾಸ್ ಜರ್ನಿಗೆ. ಏನು ಮಾಡ್ಕೋಬೇಕು ಅಂತ ನಾನು ರಿಸರ್ಚ್ ಮಾಡಿದಾಗ, ದೊಡ್ಡವರಿಗೆಲ್ಲ ಕೇಳಿದಾಗ ಅವರು ನನಗೊಂದು ಸಲಹೆ ಕೊಟ್ಟರು. ಏನು ಅಂದರೆ, ವೆಯ್ಟ್ ಲಾಸ್ ಡ್ರಿಂಕ್ ಮಾಡ್ಕೊಂಡು ಕುಡಿಬೇಕು ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳಿಂದ. ಇದಕ್ಕೆ ನಾನು ಏನೂ ಖರ್ಚಾಕಿಲ್ಲ, ಇದು ನನ್ನ ಕೈಯಲ್ಲಿದೆ, ನೀವು ನೋಡ್ತಾ ಇರಬೇಕು, ಆವಾಗಿಂದ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು ಏನೋ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಇದು ಯಾವುದೇ ರೀತಿಯ ಕಾಫಿ ಟೀ ಏನೂ ಅಲ್ಲ, ಇದು ವೆಯ್ಟ್ ಲಾಸ್ ಡ್ರಿಂಕ್. ತುಂಬ ಡಿಲೈಟ್ಫುಲ್ ಆಗಿದೆ. ನಾನು ಈಗಲೇ ಒಂದು ಸಿಪ್ ಕುಡಿದಿದ್ದು, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಕುಡಿಯೋಣ ಅಂತ. ಖಂಡಿತವಾಗಿಯೂ ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳು, ಇದರಿಂದ ಗಮನಾರ್ಹವಾಗಿ ನನ್ನ ವೇಟ್ ನಾನು ರಿಡ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ನ ಮೇಲೆ ವರ್ಕೌಟ್ ಮಾಡಿಕೊಂಡೆ, ನಾನು ಅಪ್ಲೈ ಮಾಡಿಕೊಂಡೆ, ಎಕ್ಸ್ಪೆರಿಮೆಂಟ್ ಆದಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರೋದು, ಓಕೆನಾ? ಜಾಸ್ತಿ ಎಕ್ಸಸೈಸ್ ನಾನು ಮಾಡ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಮನೇಲಿ ಜಾಸ್ತಿ ವರ್ಕೌಟ್ ಮಾಡ್ತಾ ಇಲ್ಲ, ಜಾಸ್ತಿ ರಿಜಿಡ್ ಆಗಿ ಏನೂ ಫಾಲೋ ಮಾಡ್ತಾ ಇಲ್ಲ, ಜಸ್ಟ್ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸ್ವಲ್ಪ ವಾಕ್ ಮಾಡ್ತಾ ಇದ್ದೀನಿ ಅಷ್ಟೇ. ರೈಸ್ ಐಟಮ್ ನಮ್ಮ ಮನೇಲಿ ನಾವು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ.
Because ನನ್ನ ಮಗುಗೂ ನಾವು ರೈಸ್ ಐಟಮ್ ತಿನ್ನಿಸ್ತಾ ಇಲ್ಲ, ನಾವು ಕೂಡ ರೈಸ್ ಐಟಮ್ ಓವರಾಗಿ ಜಾಸ್ತಿಯಾಗಿ ನಾವು ತಿಂತಾ ಇಲ್ಲ. ಜಸ್ಟ್ ಮುದ್ದೆ, ಚಪಾತಿ, ಸಿರಿಧಾನ್ಯಗಳನ್ನ ಯೂಸ್ ಮಾಡ್ತಾ ಇದ್ದೀವಿ. ಗೊತ್ತಿರೋರಿಗೆಲ್ಲ ಗೊತ್ತು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅಕ್ಕಪಕ್ಕ ನಮ್ಮ ನೇಬರ್ಸ್ಗಾಗಿರ್ಬೋದು, ಎಲ್ಲರಿಗೂ ಗೊತ್ತಿದೆ. ಸೊ ಇದನ್ನು ಕೂಡ ನಮ್ಮ ಹಿಂದಿನ ವೀಡಿಯೋಸ್ಗಳಲ್ಲಿ ನಿಮಗೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಹೊಸದಾಗಿ ಸಬ್ಸ್ಕ್ರೈಬರ್ಸ್ಗೆ ಇದನ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಇದ್ರ ಜೊತೆಯಲ್ಲಿ ನಾನು ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಯಾವ ರೀತಿ ಮಾಡಿಕೊಂಡೆ, ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳು ಖಂಡಿತವಾಗಿ ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ. ಅದು ಯಾವುದು ನೋಡ್ಕೊಳ್ಳೋಣ. ಈಗ ಈ ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ. ಇದಕ್ಕೆ ಫಸ್ಟಿಗೆ ಬೇಕಾಗಿರೋದು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ಫಿಲ್ಟರ್ ವಾಟರ್ನ ಹಾಕೊಳ್ತಾ ಇದ್ದೀನಿ. ಇದಾದ ನಂತರ ಒಂದು ಅರ್ಧ ಇಂಚ್ನಷ್ಟು ಶುಂಠಿಯನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಜಸ್ಟ್ ಸ್ವಲ್ಪ ಜಜ್ಜಿಬಿಡಿ, ರಫಾಗಿ ಜಜ್ಕೊಂಡು ಇದನ್ನ ಇದಕ್ಕೆ ಹಾಕೋಬೇಕು. ಇದನ್ನ ಕಟ್ ಮಾಡ್ಕೊಂಡ್ಬಿಡ್ತೀವಿ ಅಂದ್ರೂ ಕಟ್ ಮಾಡ್ಕೊಂಡು ಹಾಕೊಳ್ಳಿ, no problem at all. Next ಇದಕ್ಕೆ ನಿಂಬೆಹಣ್ಣನ್ನು ಅರ್ಧ ಮಾಡಿಕೊಂಡು, ಆ ಅರ್ಧ ಹೋಳು ನಿಂಬೆಹಣ್ಣನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು 3ರಿಂದ 4 ಸ್ಲೈಸಲ್ಲಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸಂಪೂರ್ಣ ಇದಕ್ಕೆ ಹಾಕೊಂಡ್ಬಿಡಬೇಕು. ನೆಕ್ಸ್ಟು ಒಂದು 5ರಿಂದ 6 ಲವಂಗ ಇದಕ್ಕೆ ಹಾಕೊಂಡ್ಬಿಡ್ಬೇಕು. 1ರಿಂದ 2 ಹೋಳಷ್ಟು ಚಕ್ಕೆ. ನೆಕ್ಸ್ಟು ಒಂದು 6ರಿಂದ 8 ಕಾಳಷ್ಟು ಮೆಣಸು. ಚೆನ್ನಾಗಿದು ಕುದಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇರಬೇಕು. ಇದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಬೇಕು. ಸೊ that ನಾವು ಹಾಕ್ಕೊಂಡಿರುವಂತಹ ಏನು ಐಟಮ್ಸ್ ಇದೆ ಅದರ ಅಂಶ ಎಲ್ಲ ಆ ಬಿಸಿನೀರಲ್ಲಿ ಅಡ್ಜಸ್ಟ್ ಮರ್ಜ್ ಆಗಬೇಕು. ನೀವು ಬೆಳ್ಳುಳ್ಳಿ ತಿನ್ನೋರಾದರೆ ಜಸ್ಟ್ ಒಂದು ಎಸಳು ಬೆಳ್ಳುಳ್ಳಿನ ಜಜ್ಜಿ ನೀವು ಹಾಕ್ಕೊಂಡ್ಬಿಡ್ಬೋದು. ನಾನು ಜಜ್ಕೊಳ್ತೀನಿ. ಅಥವಾ ಚಿಕ್ಕ ಚಿಕ್ಕದಾಗಿ ಅದನ್ನ ಸ್ಲೈಸ್ ಸ್ಲೈಸ್ ಮಾಡಿಕೊಂಡು ಕೂಡ ನೀವು ಹಾಕ್ಕೋಬೋದು, ಸಾಕು. ಜಸ್ಟ್ ಅದನ್ನ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀತಾ ಇದೆ ನೀವು ನೋಡ್ತಾ ಇರ್ಬೋದು. ಮೀಡಿಯಮ್ ಫ್ಲೇಮ್ ಇದೆ ಗ್ಯಾಸ್. 5 ಮಿನಿಟ್ಸ್ ಚೆನ್ನಾಗಿ ಕುದಿಬೇಕು. ಇದು ಕುದ್ದಿದ್ದಾದಮೇಲೆ ಏನು ಮಾಡ್ಕೋಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching. This is Lekha Priya's Multi purpose channel. Today is very very unique vlog, weight loss drink. ಮನೇಲಿ ಇರುವಂತಹ ಐಟಮ್ಸನ್ನ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಏನು ಆ್ಯಡ್ ಮಾಡಬೇಕು, ಯಾವ ಪ್ರೊಸೀಜರ್ ಮಾಡಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. Don't skip the video. ನೋಡಿ ಯಾವ ರೀತಿ ಇದು ಕುದೀತಾ ಇದೆ ಅಂತ. ಈಗ ಆಫ್ ಮಾಡ್ಕೊಳ್ತಾ ಇದ್ದೀನಿ ನಾನು. 5 ನಿಮಿಷಗಳ ಕಾಲ ಆಗಿದೆ.
ಸ್ವಲ್ಪ ಇದು ಹಾಗೆ ತುಂಬ ತಣ್ಣಗಾಗೋದು ಬೇಡ, ಸ್ವಲ್ಪ ತಣ್ಣಗಾಗಲಿ. ಅದಾದಮೇಲೆ ಇದನ್ನ ನಾನು ಫಿಲ್ಟರ್ ಮಾಡ್ಕೋತೀನಿ. ಒಂದು ಗ್ಲಾಸಿಗೆ ಫಿಲ್ಟರ್ ಮಾಡ್ಕೊಂಡು ತಗೊಂಡ್ಬಿಡ್ತೀನಿ. You can see, ನಾ ಇದನ್ನ ಫಿಲ್ಟರ್ ಮಾಡಿಕೊಂಡು ಒಂದು ಗ್ಲಾಸಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ಲಾಸ್ಟ್ ಇಂಗ್ರೀಡಿಯೆಂಟ್ ಏನು ಅಂದರೆ, ನೀವು ಇದಕ್ಕೆ ಒಂದು ಸ್ಪೂನಷ್ಟು ಡಾಬರ್ ಹನಿನ ಆ್ಯಡ್ ಮಾಡ್ಕೋಬೇಕಾಗಿ ಬರುತ್ತೆ. ನಿಮಗೆ ಟೇಸ್ಟ್ ಸಿಗಬೇಕು ಹಾಗೂ ಇದು ಕೂಡ ವೆಯ್ಟ್ ಲಾಸಲ್ಲಿ ತುಂಬಾ ಸಹಾಯಕಾರಿ. ಇಲ್ಲ ನಮಗೆ ಬೇಡ ಅಂತ ಅನ್ನೋರು ಹಾಗೆ ನೀವು ಇಂಟೇಕ್ ಮಾಡಬಹುದು. ಬಟ್ ಇದು ಡಾಬರ್ ಹನಿ ಹಾಕ್ಕೊಂಡ್ರೆ ಅಥವಾ ಆರ್ಗ್ಯಾನಿಕ್ ಹನಿ ಇದ್ದರೂ ಕೂಡ ಅದನ್ನ ಹಾಕ್ಕೊಂಡ್ರೆ ಕೂಡ ನಿಮಗೆ ಟೇಸ್ಟ್ ಸಿಗುತ್ತೆ ಹಾಗೂ ಹನಿ ಕೂಡ ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಒಂದು ಸ್ಪೂನ್ ಸಾಕು, ಜಾಸ್ತಿ ನಮಗೆ ಟೇಸ್ಟ್ ಸಿಗೋದೇನು ಬೇಡ, ಒಂದು ಸ್ಪೂನ್ ಸಾಕು ಅಂದ್ಕೋತೀನಿ. ಸೊ ಇದನ್ನ ಈಗ ಬಿಸಿ ಬಿಸಿ ಇರುವಾಗಲೇ ನಾನು ಇಂಟೇಕ್ ಮಾಡ್ತೀನಿ. ಇಂಟೇಕ್ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ then ಇನ್ನೊಂದು ಹೇಳ್ತೀನಿ ನಿಮಗೆ, ಸೋಸ್ಕೊಂಡು ಇಟ್ಕೊಂಡಿದ್ದಲ್ಲ, ನಾನು ಏನೆಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೊಂಡಿದ್ದೀನಿ ಆ ಅಂಶ ಇದು ಖಂಡಿತವಾಗಿಯೂ ವೇಸ್ಟ್ ಆಗೋದಿಲ್ಲ.
ನೋಡಿ, ನಾನು ನಿಮಿಷ.
ಇದನ್ನು ನೀವು ದಿನಕ್ಕೆ ನೀವು ನಾನು ಮುಂಚೆ ಹೇಳಿದ ಹಾಗೆ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಇದನ್ನ ಇಂಟೇಕ್ ಮಾಡಬೇಕು. ಇದನ್ನ ಮಾಡಿಕೊಂಡು ಇದು ಏನು ಉಳಿಯುತ್ತೆ, ನೀವು ಸಾಯಂಕಾಲ ಕೂಡ ಇದಕ್ಕೇ ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನ ಮತ್ತೆ ಕುದಿಸ್ಕೊಂಡು ನೀವು ಕುಡಿಬಹುದು. ಸೊ ಒಂದು ಸರಿ ಮಾಡ್ಕೊಂಬಿಟ್ರೆ ಇದನ್ನ ಎರಡು ಸರಿ ನೀವು ಇದೇ ಇಂಗ್ರೀಡಿಯೆಂಟಲ್ಲಿ ಎರಡು ಸರಿ ನೀವು ಯೂಸ್ ಆಗುತ್ತೆ. ಮತ್ತು ವೇಸ್ಟೇಜ್ ನೀವು ಬೇಕಾದರೆ ಬಿಸಾಡ್ಬಿಡ್ಬೋದು, ಇದರಲ್ಲಿ ಏನು ಅಂಶ ಇರೋದಿಲ್ಲ. ನೀವು ಬೇಕಾದರೆ ಗಿಡಗಳಿಗೆ ಬೇಕಾದರೆ ಹಾಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್. ಇದು ಗಿಡಗಳಿಗೆ ಕೂಡ ಆ್ಯಸ್ ಎ ಮ್ಯಾನ್ಯೂರ್ ಆಗಿ ವರ್ಕ್ ಮಾಡುತ್ತೆ. ಇಲ್ಲ ಇದನ್ನ ಜಸ್ಟ್ ಡಿಸ್ಪೋಸ್ ಮಾಡಿಬಿಡ್ಬೋದು. ಬಟ್ ಇದನ್ನು ಒಂದು ದಿನ ನೀವು ಇದನ್ನ ಯೂಸ್ ಮಾಡಿ ಮಾಡ್ಕೊಂಬಿಟ್ರೆ ಆ ದಿನ 2 ಟೈಮ್ಸ್ ಇದನ್ನ ನೀವು ಯೂಸ್ ಮಾಡಿ ನೀವು ಈ ವೆಯ್ಟ್ ಲಾಸ್ ಡ್ರಿಂಕ್ನ ನೀವು ಇಂಟೇಕ್ ಮಾಡಬಹುದು. ಸೊ ಇದು ವೇಸ್ಟ್ ಆಗೋದಿಲ್ಲ, ಓಕೆನಾ? Welcome back. ಏನಕ್ಕೆ ಇದಕ್ಕಿದ್ದಂಗೆ ಹೇಗಿದ್ನೋ ಹಾಗೆ ಈ ಒಂದು ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೀನಿ ಅಂದರೆ, ನಾನು ನಿಮಗೆ ಹೇಳಿದ ಮುಂಚೆನೇ ಅದೇನು ಅಂದರೆ, ನೈಟ್ ಕೂಡ ಇದನ್ನ ನಾವು ಯೂಸ್ ಮಾಡ್ಬೋದು ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಅನ್ನೋದ್ರ ಬಗ್ಗೆ. ನಾನು ಬೆಳಗ್ಗೆ ಮಾಡಿಕೊಂಡು ಈಗ ಲಿಟ್ರಲಿ ನೈಟ್ ಆಗಿದೆ ನೋಡಿ, ಹೊರಗಡೆ ಎಷ್ಟು ಕತ್ತಲಿದೆ ಅಲ್ವಾ. ಸೊ ಇದನ್ನ ಈಗಲೂ ಕೂಡ ನಾನು ಮತ್ತೊಂದು ಸಲ ರೀಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ನಾನು ಆವಾಗಲೇ ನೀರು ಹಾಕಿ ಆನ್ ಮಾಡಿಟ್ಟಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಕೂಡ. ಮತ್ತು ಇದನ್ನ ಸೆಕೆಂಡ್ ಟೈಮ್ ಅದನ್ನೇ ಯೂಸ್ ಮಾಡಿ ಮತ್ತೊಂದು ಸಲ ನಾನು ನೈಟ್ ಡ್ರಿಂಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ನಾನೀಗ ಕುಡಿದು ಮಗಿಸ್ತೀನಿ.
You can see this.
ಚೆನ್ನಾಗಿ ಕುದ್ಬಿಡಲಿ. ಇದಕ್ಕೆ ಕುದಿಸಿದಾದ್ಮೇಲೆ ಈಗಾಗಲೇ ನೀವು ನೋಡಿರೋ ಹಾಗೆ ಇದಕ್ಕೆ ಒಂದು ಸ್ಪೂನ್ ಹನಿ ಆ್ಯಡ್ ಮಾಡಿಕೊಂಡು ಕುಡಿಯೋದಷ್ಟೆ. The time to have a night weight loss drink. ಏನೇನಿಲ್ಲ, ಇದು ಕುಡಿದು ಲೈಟಾಗಿ ನಾನು ಊಟ ಮಾಡಿದ್ದೀನಿ. ಊಟ ಮಾಡೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಕುಡಿಬೋದು, ಅಥವಾ ಊಟ ಆದ ನಂತರ ಒಂದು ಅರ್ಧ ಗಂಟೆ ಆದಮೇಲೆ ಬೇಕಾದರೂ ಕುಡಿಬೋದು. ಕುಡಿದು ಇನ್ನೇನು ಮಲ್ಕೊಳ್ಳೋದೆ. ಸ್ವಲ್ಪ ಎಡಿಟಿಂಗ್ ಪ್ರಾಸೆಸ್ ಇದೆ, ಎಡಿಟಿಂಗ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿ ಶೆಡ್ಯೂಲ್ ಮಾಡಿ ಮಲ್ಕೊಂಡ್ಬಿಡ್ತೀನಿ.
ಅಷ್ಟೇ ಇವತ್ತಿನ ಈ ಒಂದು ಶೆಡ್ಯೂಲ್. ಏನಕ್ಕೆ ಅಂತಂದರೆ ಇದನ್ನು ನೈಟ್ ಕೂಡ ಕುಡಿತಾ ಇದ್ದೀನಿ, ಅದೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಅಂತ ನಿಮಗೆ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Keep on watching. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ, ತುಂಬ ಚೆನ್ನಾಗಿದೆ. ರಿಯಲಿ ನಂಬರ್ 1 ಟೇಸ್ಟ್ ಇದೆ, ಡಿಲೈಟ್ಫುಲ್ ಆಗಿದೆ. ಈ ತಕ್ಷಣಕ್ಕೆ ನೀವು ನೋಡಿಕೊಂಡು ಹೋಗಿ ಮಾಡ್ಕೊಂಡ್ಬಿಡ್ಬೋದು, ಯಾಕಂದರೆ ಎಲ್ಲ ಅಡುಗೆ ಮೇಲೆ ಸಿಗುವಂಥ ವಸ್ತುಗಳೇ ತಾನೆ, which gives the best result. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾಕಂದರೆ ನಾವು ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀವಿ. ಡಯಾಬಿಟಿಕ್ ಪೇಷಂಟ್ ಬೇಕಾದ್ರೆ ನಿಂಬೆಹಣ್ಣನ್ನು ನೀವು ಸ್ಕಿಪ್ ಮಾಡ್ಕೋಬಹುದು, ನಿಂಬೆಹಣ್ಣು ನಿಮಗೆ ಬೇಡ ಅಂತಂದರೆ. ಈ ರೀತಿ ನೀವು ಮಾಡ್ಕೊಂಡು ಕುಡೀರಿ, ಚಾಲೆಂಜ್ ಮಾಡ್ತೀನಿ. ಒಂದು ವಾರದಲ್ಲಿ, ಕೇವಲ ಒಂದೇ ಒಂದು ವಾರದ ಒಳಗಾಗಿ ನಿಮ್ಮ ವೆಯ್ಟ್ ರಿಡಕ್ಷನ್ ಆಗುತ್ತೆ. ನಾನು ಟ್ರಯಲ್ ಆ್ಯಂಡ್ ರಿಸಲ್ಟ್ ಸಿಕ್ಕಿದೆ ನನಗೆ. ನಾನು ಟ್ರಯಲ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಅಂತ ಆವಾಗಲೇ ಹೇಳಿದೆ. ನಂಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಕುಡಿಬೇಕು ಕುಡಿಬೇಕು ಅನ್ಸುತ್ತೆ, ಅಷ್ಟೊಂದು ಸಖತ್ತಾಗಿದೆ. ಒಂಥರ ಖಾರ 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 ಖಾರ, ಚುರ್ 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 ಸ್ಪೈಸಿ, ಚುರ್ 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 ಚುರು ಹುಳಿ ಹುಳಿ, ಚುರ್ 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 ಸಿಹಿ ಸಿಹಿ ಸಿಹಿ, ಅಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಇದ್ರ ಜೊತೆ ಇನ್ನೊಂದು ಬೆನಿಫಿಟ್ ಅಂದರೆ ವೆಯ್ಟ್ ರಿಡಕ್ಷನ್ ಆಗೋದ್ರ ಜೊತೆಲಿ ಸ್ವಲ್ಪ ಕೆಮ್ಮು, ನೆಗಡಿ, ಶೀತ ಏನಾದರೂ ಇದ್ರೂ ಕೂಡ ಅದು ಕೂಡ ದೂರ ಆಗುತ್ತೆ ಗೊತ್ತಾ. ಈಗ ಸ್ವಲ್ಪ ಚಳಿ ಹೋಗೋ ಟೈಮ್, ಇಂಥ ಟೈಮಲ್ಲಿ ಸ್ವಲ್ಪ ನೆಗಡಿ, ಕೆಮ್ಮು, ಶೀತ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಬಂದು ಬಂದು ಹೋಗಿ ಕಾಡಿಸಿ ಕಾಡಿಸಿ ಹೋಗುತ್ತೆ ಚಳಿ ಅಲ್ವಾ. ಇಂಥ ಟೈಮಲ್ಲಿ ಈ ರೀತಿ ನೀವು ಮಾಡ್ಕೊಂಡು ಕುಡಿಬೋದು. ಹೇಗನ್ನಿಸ್ತು? ಇದನ್ನು ನೀವು ಯಾವ ರೀತಿ ಇಂಟೇಕ್ ಮಾಡಬೇಕು ಅಂತಂದರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನ ಮಾಡ್ಕೊಂಡು ಕುಡಿದು ಬಿಡ್ಬೋದು, ನಾನು ಆವಾಗಲೇ ಹೇಳಿದೆ. ಆ್ಯಂಡ್ ನೈಟ್ ಊಟಕ್ಕಿಂತಲೂ ಮುಂಚಿತವಾಗಿ ನೀವು ಇದನ್ನ ಮಾಡಿಕೊಂಡು ಕುಡಿದು ಲೈಟಾಗಿ ಊಟ ಮಾಡ್ಕೊಂಡು ಮಲ್ಕೊಂಬಿಡಿ. ಜಸ್ಟ್ ಮನೆಯೊಳಗೆ ಸ್ವಲ್ಪ ವಾಕ್ ಮಾಡಿ ಅಥವಾ ಮನೆ ಮುಂದೆ ವಾಕ್ ಮಾಡಿ, ಲೈಟಾಗಿ ಎಕ್ಸಸೈಸ್ ಮಾಡದೇ ಇದ್ರೂ ಚಿಂತೆ ಇಲ್ಲ. ಇದನ್ನ ಮಾಡ್ಕೊಂಡು ಕುಡಿದು ಲೈಟಾಗಿ ವಾಕ್ ಮಾಡಿ ಮಲ್ಕೊಂಬಿಡಿ. ಬೆಳಗ್ಗೆ ಸಂಜೆ 2 ಟೈಮ್ ಇದನ್ನ ಮಾಡ್ಕೊಂಡು ಕುಡೀರಿ. ಒಂದು ವಾರದೊಳಗಾಗಿ ಖಂಡಿತವಾಗಿಯೂ ಗಮನಾರ್ಹವಾಗಿ ನಿಮ್ಮ ವೇಟ್ ರಿಡಕ್ಷನ್ ಆಗುತ್ತೆ. ಅದಕ್ಕೆ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವೇ ಬಂದು ಹೇಳ್ತೀರ ಮತ್ತೆ ನನಗೆ, ನನ್ನ ವೀಡಿಯೋಸ್ ಬಂದು ಕಾಮೆಂಟ್ ಹಾಕ್ತೀರಾ, ಎಸ್ ಮೇಡಮ್ ನಮಗೆ ವೇಟ್ ರಿಡ್ಯೂಸ್ ಆಯಿತು ಅಂತ. ಸೊ ಮಾಡ್ಕೊಂಡು ಕುಡಿತೀರಾ ತಾನೆ? I hope so. So ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಯೋಚನೆ ಮಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಈ ರೀತಿಯ ಒಳ್ಳೊಳ್ಳೆ ವಿಡಿಯೋಸ್, ಇನ್ಫಾರ್ಮೇಟಿವ್ ಹಾಗೂ ತುಂಬ ಒಳ್ಳೆ ರಿಸಲ್ಟ್ ಕೊಡುವಂತಹ ವಿಡಿಯೋ, ವೆರಿ ವೆರಿ ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. And I will try to reach your hopes and your demands and whatever it may be ಅಂತ ಹೇಳ್ತಾ, ನಿಮ್ಮ ಒಂದು ಪ್ರೀತಿಯ channel Lekha Priya's Multi Purpose channel, please ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಜಾಸ್ತಿ ಜನರಲ್ಲಿ ನನ್ನ ವಿಡಿಯೋ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಹೇಳಿ ಅಂತ ಹೇಳ್ತಾ, you all take care. Cheers to this healthful weight reduction drink. You all take care.
I love you all, bye. ತಗೊಳ್ಳಿ.